ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ದೇವಯಾನಿ ಮೊಸರು ಕಣ್ಣೀರನ್ನು ಹಾಕಿ ಭೂಮಿನ ತನ್ನ ಕಡೆಗೆ ಎಳ್ಕೊಳ್ಬೇಕು ಅಂತ ಹೇಳಿ, ಮಗಳೇ ನಿನಗೆ ಇನ್ನೂ ನಾನು ಅಮ್ಮ ಅಂತ ಹೇಳಿ ಅನಿಸ್ಲೇ ಇಲ್ವಾ? ಯಾಕೆ ನನ್ನನ್ನು ಅಮ್ಮ ಅಂತ ಹೇಳಿ ನೀನಿನ್ನೂ ಒಪ್ಕೊಳ್ತಾ ಇಲ್ಲ? ಇವಾಗಲೂ ಕೂಡ ಮೇಡಮ್ ಮೇಡಮ್ ಅಂತಲೇ ಹೇಳಿ ಕರಿತಿದ್ಯಲ್ಲ, ಎಷ್ಟು ಸಲ ಹೇಳಿದ್ದೀನಿ ನಿನಗೆ ಅಮ್ಮ ಅಂತ ಹೇಳಿ ನನಗೆ ಕರಿ ಅಂತ ಹೇಳಿ, ಹೇಗೆ ನಾನು ಅಮ್ಮ ಅಂತ ಕರ್ಸ್ಕೊಳ್ಳಿಕ್ಕೆ ಯೋಗ್ಯತೆ ಇಲ್ವಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಅಮ್ಮ ಪ್ಲೀಸ್ ಆ ರೀತಿಯೆಲ್ಲ ಹೇಳಿಬಿಡಿ ಅಮ್ಮ ಅಂತ ಹೇಳಿದಾಗ ದೇವಯಾನಿ ತುಂಬ ಖುಷಿಯಾಗಿರೋ ಥರ ನಾಟಕ ಮಾಡ್ತಾಳೆ. ನಂತರ ಭೂಮಿ ಮೇಲ್ಗಡೆ ಬಟ್ಟೆ ತೆಗಿಬೇಕು ಅಂತ ಹೇಳಿ ಹೋಗಿರ್ತಾಳೆ. ಆವಾಗ ಬಟ್ಟೆಯನ್ನು ತೆಗಿತಿರ್ಬೇಕಾದ್ರೆ ಅಜಿತ್ ಕಾಲ್ ಮಾಡ್ತಾನೆ. ಅಜಿತ್ ಕಾಲ್ ಮಾಡಿ, ಹೇಗಿದೆಯಾ ಭೂಮಿ, ಏನಾದರೂ ಮನೆಯಲ್ಲಿ ಯಾರಾದರೂ ಏನಾದರೂ ಹೇಳಿದ್ದೀರಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹೇಗಿದ್ದೀನಿ ಅಂತ ಕೇಳಿದರೆ ಸಾಹೇಬ್ರೆ ನೀವು ಇಲ್ಲಿಂದ ಹೊರಡುವಾಗ ನಾನು ಹೇಗಿದ್ದೀನೋ ಹಾಗೇ ಇದ್ದೀನಿ, ಹಾಗೆ ನೀವು ಇಲ್ಲಿ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾನು ಆರಾಮಾಗಿ ಇದ್ದೀನಿ, ನನಗೆ ಯಾರೂ ಇಲ್ಲಿ ಏನೂ ಹೇಳಲಿಲ್ಲ, ನೀವು ನಿಮ್ಮ ಕೆಲಸನ ಆರಾಮಾಗಿ ಮಾಡಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಭೂಮಿ, ಇನ್ನೊಂದು ವಿಷಯ ಕೇಳ್ತೀನಿ, ನೀನು ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೊಳ್ಬಾರ್ದು, ಹಾಗೆ ನನ್ನ ಬಗ್ಗೆನೂ ತಪ್ಪಾಗಿ ತಿಳ್ಕೊಳ್ಬಾರ್ದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ ಏನಂತ ಕೇಳಿ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಮೊನ್ನೆ ನೀನು ಲಾಡ್ಜ್ಗೆ ಹೋಗಿದ್ದೀಯಲ್ಲ, ಅಲ್ಲಿ ಏನಾದರೂ ನಿನಗೆ ಯಾವ ರೀತಿಯಾಗಿ ಫೋನ್ ಮಾಡಿ ಕರೆದಿದ್ರು, ಅಲ್ಲಿ ಯಾವ ರೀತಿ ಆಯಿತು ಅಂತ ಹೇಳಿ ಸ್ವಲ್ಪ ಹೇಳ್ತೀಯಾ, ನಿನ್ನ ಅಭ್ಯಂತರ ಏನೂ ಇಲ್ಲ ಅಂತ ಹೇಳಿದರೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ ಹೇಳ್ತೀನಿ, ಆದರೆ ನಂಬಿಕೆ ಅನ್ನೋದು ಮುಖ್ಯ, ನೀವು ನಾನು ಹೇಳೋ ಮಾತನ್ನು ನಂಬುದಾದರೆ ನಾನು ಖಂಡಿತ ಹೇಳ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ನಿನ್ನನ್ನು ನಂಬಿಲ್ಲ ಅಂತ ಹೇಳಿದರೆ ನಾನು ಎಲ್ಲರ ಎದುರುಗಡೆ ನಿನ್ನ ಪರವಾಗಿ ಮಾತಾಡ್ತಿದ್ನಾ, ನಿನಗೆ ಇನ್ನೂ ನನ್ನ ಮೇಲೆ ನಂಬಿಕೆ ಬಂದಿಲ್ವಾ, ನಾನು ಕಣ್ಣು ಮುಚ್ಕೊಂಡು ನಿನ್ನನ್ನು ನಂಬ್ತೀನಿ, ಏನಾಯಿತು ಅಂತ ಹೇಳಿ ಹೇಳು ಭೂಮಿ, ನನಗೆ ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಅವತ್ತು ನಾವೆಲ್ಲರೂ ಕೂಡ ಮನೆಯಲ್ಲಿ ಇರಬೇಕಾದ್ರೆ ನನಗೊಂದು ರಾಂಗ್ ನಂಬರಿಂದ ಕಾಲ್ ಬಂದಿದೆ, ನೆನಪಿದೆಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹ್ಞೂ ಭೂಮಿ ನೆನಪಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹ್ಞೂ ಸಾಹೇಬ್ರೆ ಅದೊಂದು ಎರಡು ಮೂರು ಸಲ ನನಗೆ ಕಾಲ್ ಮಾಡಿದ್ರಲ್ಲ, ಹಾಗೆ ನೀವು ಹೋದ್ಮೇಲೂ ಸಹಿತ ನನಗೆ ಕಾಲ್ ಮಾಡಿ ಟಾರ್ಚರ್ ಮಾಡಿದರು, ಆವಾಗ ನಾನು ಬೈದು ಕಾಲನ್ನು ಕಟ್ ಮಾಡಿದೆ. ನಂತರ ನೀವು ಸ್ಟೇಷನ್ಗೆ ಹೋದ್ಮೇಲೆ ನಾನು ಟೀ ಅಂಗಡಿಗೆ ಅಂತ ಹೋಗಿದ್ದೆ ಅಲ್ವಾ, ಆವಾಗ ಸದಾನಂದ ಅಣ್ಣನೂ ಕೂಡ ಅಲ್ಲೇ ಇದ್ದಿದ್ರು. ಆವಾಗ ನನಗೆ ಕಾಲ್ ಬಂತು. ನಾನು ಸದಾನಂದ ಅಣ್ಣನ ಹತ್ರ ಕಾಲ್ ಮಾಡಿ ಮಾ ಕಾಲ್ ಪಿಕ್ ಮಾಡಲಿಕ್ಕೆ ಹೇಳಿ ಅವರು ಮಾತಾಡಿದಾಗ ನಮಗೆ ಕಜ್ಜಾಯ ಬೇಕು ಹಾಗೆ ಹೀಗೆ ಅಂತ ಹೇಳಿ ಕಜ್ಜಾಯದ ಬಗ್ಗೆ ಹೊಗಳಿ ನನ್ನನ್ನು ಅಲ್ಲಿಗೆ ಬರುವ ಹಾಗೆ ಮಾಡಿದರು ಸಾಹೇಬ್ರೆ. ಅದು ಅಲ್ಲದೆ ನನಗೆ ಕಾಲ್ ಮಾಡಿರೋದು ಆ ಲಾಡ್ಜ್ ಓನರ್ ಅಂತಲೇ ಹೇಳಿ ಹೇಳಿದರು. ಆದರೆ ಅಲ್ಲಿ ಹೋಗಿ ನೋಡಿದರೆ ಆಗೋ ಆಗಿರೋ ಕಥೆನೇ ಬೇರೆ. ನಾನು ಹೋಗಿದ ತಕ್ಷಣ ಅವರು ಮೇಲ್ಗಡೆ ಒಂದು ರೂಮ್ ತೋರಿಸಿ ಅಲ್ಲಿಗೆ ಹೋಗಿ ಬನ್ನಿ ಅಂತ ಹೇಳಿ ಹೇಳಿದರು. ಅಲ್ಲಿ ಹೋಗಿ ನೋಡ್ರಷ್ಟರಲ್ಲಿ ಅಲ್ಲಿ ಯಾರೂ ಇರಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಆದರೆ ನಾನು ಒಳಗಡೆ ಹೋಗಿದ ತಕ್ಷಣ ಪೋ ಎಲ್ಲರೂ ಪೊಲೀಸರು ಬಂದರು ಪೊಲೀಸರು ಬಂದರು ಓಡಿ ಅಂತ ಹೇಳಿ ಅಲ್ಲಿಯೂ ಕೂಡ ಪೊಲೀಸರು ತಕ್ಷಣ ಬಂದುಬಿಟ್ರು. ಆದರೆ ಅವ್ರು ಯಾರಿಗೂ ನಾವು ಪೊಲೀಸ್ ಕೈಗೆ ಸಿಕ್ಕಾಕೊಂಡಿದ್ದೀವಿ, ನಾನು ಮಾಡಿರೋ ಕೆಲಸ ಎಲ್ರಿಗೂ ಗೊತ್ತಾಗುತ್ತೆ ಅನ್ನೋ ಸ್ವಲ್ಪನೂ ಭಯನೇ ಇರಲಿಲ್ಲ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ದಾನೆ, ಅಲ್ಲಿಗೆ ಇದೆಲ್ಲ ಪ್ರೀ ಪ್ಲ್ಯಾಂಡ್ ಅಂತ ಆಯಿತು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ಆ ನ ಆ ಅನ್ನೋನ್ ನಂಬರಿಂದ ಕಾಲ್ ಬಂದಿರೋದು, ಹಾಗೆ ಇದೆಲ್ಲ ಮಾಡಿಸಿರೋದು ಒಬ್ಬರೇ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಸರಿ ಭೂಮಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾನೆ. ನಂತರ ಭೂಮಿ ಬಟ್ಟೆನ ತಗೊಂಡು ಮನೆ ಒಳಗಡೆ ಬರ್ತಿರ್ಬೇಕಾದ್ರೆ ಅಜಿತ್ ಅಪ್ಪ ಡ್ಯೂಟಿಗೆ ಹೋಗಿ ವಾಪಸ್ ಬಂದಿರೋದನ್ನು ನೋಡಿ ಸಂಗೀತ ಕೇಳ್ತಾಳೆ, ಏನು ಸ ಏನು ರೀ ಬೇಗ ಬಂದುಬಿಟ್ರಲ್ಲ, ಇಷ್ಟು ಬೇಗ ಆಫೀಸ್ ಮುಗೀತಾ ಅಂತ ಕೇಳಿದಾಗ ಅಜಿತ್ ಪಪ್ಪ ಹೇಳ್ತಾರೆ, ಎಲ್ಲಿ ಏನು ಮಾಡಲಿಕ್ಕೆ ಆಗುತ್ತೆ ಹೇಳು, ಇವಾಗ ನಮ್ಮ ಟೈಮೇ ಸರಿ ಇಲ್ಲ, ಎಲ್ಲಿ ಹೊರಗಡೆ ಹೋದರೂ ಸಹಿತ ಮನೆಗೆ ಒಬ್ಬಳು ಬಂದಿದ್ದಾಳಲ್ಲ ಅವಳ ಬಗ್ಗೆನೇ ಎಲ್ಲರೂ ಮಾತಾಡ್ತಾರೆ. ನಾವು ಸೊಸೆ ಅಂತ ಒಪ್ಕೊಳ್ದೇ ಇದ್ದರೂ ಸಹಿತ ನೋಡೋರೆಲ್ಲರೂ ಕೂಡ ನಮ್ಮ ಸೊಸೆ ಅಂತ ಅಂದ್ಕೊಂಡು ನಿನ್ನ ಸೊಸೆ ಹಾಗೆ ಮಾಡಿದ್ಲಲ್ಲ, ಒಳ್ಳೆ ಸಂಸ್ಕಾರದಿಂದ ಹುಡುಗಿನ ತರಬಾರ್ದ ಅಂತ ಹೇಳಿ ಹಾಗೆ ಹೀಗೆ ಅಂತ ಹೇಳಿ ತಲೆಗೊಂದು ಮಾತಾಡಿದರು. ನನಗೆ ಎಷ್ಟು ಮುಜುಗರ ಆಯಿತು ಗೊತ್ತಾ, ಹೇಗೆ ಹೇಗಾದರೂ ಮಾಡಿ ಅಲ್ಲಿಂದ ತಪ್ಪಿಸ್ಕೊಂಡು ಬಂದರೆ ಸಾಕು ಅಂತ ಅನಿಸ್ತು, ಅದಕ್ಕೋಸ್ಕರ ಪಟ್ಟಂತ ಹೇಳಿ ಬಂದುಬಿಟ್ಟೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏನು ಮಾಡೋದು ರಾಮ್, ನಮ್ಮ ಮನೆತನ ಅಷ್ಟು ದೊಡ್ಡ ಮನೆತನ, ಅದು ದೇವರ ಸನ್ನಿಧಿ ಅಂತ ಹೇಳಿದರೆ ಸುಮ್ಮನೆನಾ, ಅಷ್ಟು ಒಳ್ಳೆ ಸಂಸ್ಕಾರದಿಂದ ಬೆಳೆದ ವಾತಾವರಣ ಇದು. ಆದರೆ ಅವಳೊಬ್ಳು ಆ ಭೂಮಿ ಅಂತ ಹೇಳಿ ಒಬ್ಬಳು ಬಂದುಬಿಟ್ಟು ನಮ್ಮ ಮನೆ ನೆಮ್ಮದಿನೇ ಹಾಳು ಮಾಡಿಬಿಟ್ಲು. ಇನ್ನು ನಮ್ಮ ಮನೆ ನೆಮ್ಮದಿ ಸರಿಯಾಗುತ್ತಾ? ಒಳ್ಳೆ ಸಂಸ್ಕಾರದಿಂದ ಬಂದವರು ಅಂತ ಹೇಳಿ ಯಾರಾದರೂ ಒಪ್ಕೊಳ್ತಾರಾ? ನಮ್ಮ ಮನೆ ಬಗ್ಗೆ ಕೆಟ್ಟದಾಗಿಯೇ ಮಾತಾಡೋದು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಯಾಕಮ್ಮ ಈ ರೀತಿ ಎಲ್ಲ ಮಾತಾಡ್ತಿದ್ದೀರಾ, ನನ್ನ ಸೊಸೆ ಏನು ಅಂತ ಹೇಳಿ ನಮಗೆ ಚೆನ್ನಾಗಿ ಗೊತ್ತು. ಅಲ್ಲ ರೀ, ಅವರೆಲ್ಲರೂ ಕೂಡ ಅಷ್ಟೆಲ್ಲ ಮಾತಾಡ್ತಿರ್ಬೇಕಾದ್ರೆ ನೀವು ಸುಮ್ಮನೆ ಬಂದುಬಿಟ್ರಾ? ನನ್ನ ಸೊಸೆ ಆ ರೀತಿ ಅಲ್ಲ ಅಂತ ಹೇಳಿ ನೀವು ಒಂದು ಮಾತು ಹೇಳಿ ಭೂಮಿ ಪರವಾಗಿ ಮಾತಾಡ್ಬೋದಿತ್ತಲ್ವ ಅಂತ ಹೇಳಿದಾಗ ರಾಮ್ ಹೇಳ್ತಾನೆ, ನಾನೇಕೆ ಒಪ್ಕೊಳ್ಬೇಕು, ಅವಳನ್ನು ಈ ಮನೆಯವಳಂತಲೇ ಒಪ್ಕೊಂಡಿಲ್ಲ, ಇನ್ಮೇಲೆ ಅಂಥದ್ಮೇಲೆ ನಾನು ಅವಳನ್ನು ಸೊಸೆ ಅಂತ ಹೇಳಿ ಹೇಳ್ತೀನ, ಅವಳ ವಿಷಯ ಮಾತಾಡಲಿಕ್ಕೂ ನನಗಿಷ್ಟ ಇಲ್ಲ, ಅವರೆಲ್ಲ ಹೇಳಿದ್ದು ಸತ್ಯ ಸತ್ಯ ತಾನೇ, ಅವರೇನು ಸುಳ್ಳು ಹೇಳಿಲ್ಲ ಅಲ್ವಾ, ನಾವು ಅದನ್ನು ಕೇಳಿಸ್ಕೊಂಡು ಸುಮ್ಮನೆ ಇರಬೇಕು ಅಷ್ಟೇ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಕೋಪ ಬಂದು, ರೀ ನಿಮಗೆ ಸ್ವಲ್ಪನಾದರೂ ಮಾನವೀಯತೆ ಅನ್ನೋದಿದ್ರೆ ಈ ರೀತಿ ಮಾತಾಡ್ತಾನೆ ಇರಲಿಲ್ಲ ಅಂತ ಹೇಳಿ ಮಾತಾಡ್ತಿರ್ಬೇಕಾದ್ರೆ ಭೂಮಿಯಲ್ಲಿ ಬಂದು ನಿಂತ್ಕೊಂಡಿರೋದು ನೋಡಿ ತುಂಬಾ ಬೇಜಾರಾಗಿ ಭೂಮಿನ ಮಾತಾಡಿಸ್ಬೇಕು ಅಂತ ಹೇಳಿ ಹೋಗ್ತಾರೆ. ಆವಾಗ ಭೂಮಿ ತಗೊಳ್ಳಿ ಅಮ್ಮ ಬಟ್ಟೆ ಅಂತ ಹೇಳಿ ತಗೊಂಡು ಸೀದಾ ಅಳ್ತಾ ಮೇಲ್ಗಡೆ ರೂಮಿಗೆ ಹೋಗಿ ಕೂತ್ಕೊಂಡು ಅಪ್ಪನ ಫೋಟೋ ನೋಡ್ಕೊಂಡು ಮಾತಾಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡ್ತಾ ಇರುವ ದೇವಿಯಲ್ಲಿ ಹೇಗಾದರೂ ಮಾಡಿ ಇವಳನ್ನ ಮನೆಯಿಂದ ಓಡಿಸ್ಲೇಬೇಕಲ್ವಾ, ಇದೇ ಮಾತು ಸಾಕು ಇವಳು ಮನೆ ಬಿಟ್ಟು ಹೋಗ್ಲಿಕ್ಕೆ ಅಂತ ಅಂದ್ಕೊಂಡೆ. ಆದರೆ ಸದ್ಯಕ್ಕೆ ಇವಳು ಮನೆ ಬಿಟ್ಟು ಹೋಗುವ ಕಾಣುತ್ತೆ ಲಕ್ಷಣ ಕಾಣ್ತಾ ಇಲ್ಲ. ಅಜಿತ್ ಒಂದು ವೇಳೆ ಅಜಿತ್ಗಂತೂ ಈ ಅವಳು ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಆದರೂ ಕೂಡ ಒಂದು ವಾರದ ಮೇಲೆ ಇವಳನ್ನ ಮನೆಯಿಂದ ಹೊರಗಡೆ ಹಾಕ್ತಾನೆ ಅಂತ ಹೇಳಿ ನನಗೂ ಭರವಸೆ ಇಲ್ಲ. ಹೇಗಾದರೂ ಮಾಡಿ ಅಜಿತ್ ಮತ್ತು ಸಂಗೀತ ಇವಳನ್ನ ಇಲ್ಲೇ ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ಬೋದು. ಹಾಗಾಗಿ ನಾನೇ ಏನಾದರೂ ಮಾಡಿ ಇವಳನ್ನು ಇವತ್ತೇ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ಹೇಳಿ ಭೂಮಿ ರೂಮ್ಗೆ ದೇವಯಾನಿ. ಆವಾಗ ಅಲ್ಲಿ ಭೂಮಿ ಅಪ್ಪನ ಹತ್ರ ಹೇಳ್ತಾ ಇರ್ತಾಳೆ, ಅಪ್ಪ ಯಾಕೆ ನನ್ನ ಇಷ್ಟು ಬೇಗ ನೀವು ಬಿಟ್ಟು ಹೋದ್ರಿ, ಈ ಪ್ರಪಂಚ ಎಷ್ಟು ಕೆಟ್ಟದಾಗಿದೆ ಅಂತ ಹೇಳಿ ನಿಮಗೆ ಗೊತ್ತಲ್ವಾ, ನಾನು ನೀವು ಇಲ್ಲದೆ ಎಷ್ಟು ಅನುಮಾನ ಅವಮಾನನೆಲ್ಲ ಅನುಭವಿಸ್ತಾ ಇದ್ದೀನಿ ಗೊತ್ತಾ ಅಪ್ಪ, ನೀವು ಒಬ್ಬರಿದ್ದಿದ್ರೆ ನನಗೆ ಯಾವ ಶಕ್ತಿನೂ ನನ್ನ ಜೊತೆ ಇರೋದು ಬೇಕಾಗ್ತಿರ್ಲಿಲ್ಲಪ್ಪ, ನಾನು ಇಷ್ಟೊಂದು ನೋವು ಅನು ಅನು ಅವಮಾನ ನೋವು ಎದುರಿಸ್ತಿರ್ಬೇಕಾದ್ರೆ ನೀವು ಸುಮ್ಮನೆ ಇರ್ತಿದ್ದೀರಪ್ಪ, ಒಬ್ಬೊಬ್ಬರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತಿದ್ರೆ, ಆದರೆ ಏನು ಮಾಡೋದು, ಇವತ್ತು ನೀವು ನನ್ನ ಜೊತೆನೇ ಇಲ್ವಲ್ಲ ಅಂತ ಹೇಳಿ ಮಾತಾಡ್ಕೊಳ್ತಿರ್ಬೇಕಾದ್ರೆ ದೇವಿನೇ ಅಲ್ಲಿಗೆ ಬಂದು, ಮಗಳೇ ಬೇಜಾರಾಯ್ತಾ, ನೀನೇನು ನೊಂದ್ಕೊಳ್ಬೇಡ ಆಯ್ತಾ, ನಾನು ನಿನ್ನ ಜೊತೆ ಇದ್ದೀನಿ, ಅವ್ರು ಯಾರು ಏನೇ ಮಾತಾಡಿದ್ರು ನೀನು ಅದನ್ನು ತಲೆಗೆ ಹಾಕ್ಕೊಳ್ಬೇಡ, ಅದು ಸರಿ ಕಾಟ್ ಮೇಲೆ ಬಟ್ಟೆನೆಲ್ಲ ಹಾಕ್ಕೊಂಡಿದ್ದೀಯಲ್ಲ, ಯಾಕೆ ಬಟ್ಟೆ ಪ್ಯಾಕ್ ಮಾಡ್ತಿದ್ದೀಯಾ, ಮನೆ ಬಿಟ್ಟು ಹೋಗ್ತಿದ್ದೀಯಾ ಹೇಗೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ.
ಮೇಡಮ್ ಅಂತ ಹೇಳಿ ಮಾತಾಡಬೇಕು ಅನ್ನೋಷ್ಟರಲ್ಲಿ, ಸರಿ ಭೂಮಿ, ನೀನು ಯೋಚನೆ ಮಾಡಿದ್ದು ಕರೆಕ್ಟಾಗಿ ಇದೆ. ಈ ಮನೆಯಲ್ಲಿ ಇರೋ ತನಕ ನಿನಗೆ ನೆಮ್ಮದಿ ಇಲ್ಲ. ಈ ಮನೆಯಲ್ಲಿ ಒಬ್ರಿಗೂ ಒಬ್ಬೊಬ್ಬರು ಒಂದೊಂದು ರೀತಿಯಾಗಿ ಮಾತಾಡ್ತಾ ಇರ್ತಾರೆ. ಅದ್ರ ಬದಲು ನೀನು ನಿಮ್ಮ ಮನೆಯಲ್ಲಿ ಆರಾಮಾಗಿ ಇರುವುದೇ ಬೆಸ್ಟ್. ಅದಕ್ಕೆ ನೀನು ರಗಳೇನೇ ಬೇಡ, ಮನೆ ಬಿಟ್ಟು ಹೋಗು ಅಂತ ಹೇಳಿದಾಗ ಭೂಮಿ ಮತ್ತೆ ಇಲ್ಲ ಮೇಡಮ್ ಅಂತ ಹೇಳಿ ಹೋಗಬೇಕು ಅನ್ನೋಷ್ಟರಲ್ಲಿ ದೇವಯಾನಿ ಹೇಳ್ತಾಳೆ, ಸರಿ ಭೂಮಿ, ನೀನು ಅಜಿತ್ ನೀನು ನಿರ್ದೋಷಿ ಅಂತ ಹೇಳಿ ಪ್ರೂವ್ ಮಾಡೋ ತನಕ ಆದರೂ ನೀನು ಈ ಮನೆಯಿಂದ ಹೊರಗಡೆ ಹೋದರೆ ಒಳ್ಳೆಯದು. ಇಲ್ಲ ಅಂತ ಹೇಳಿದರೆ ಇವರು ನಿನ್ನ ತಿಂದು ಬಿಡ್ತಾರೆ. ಮತ್ತು ಆಮೇಲೆ ಒಂದು ವಾರ ಆದಮೇಲೆ ನೀನು ಈ ಮನೆಗೆ ಬರಬೇಕು ಆಯಿತಾ? ನನಗಂತೂ ನಿನ್ನನ್ನು ಬಿಟ್ಟಿರಲಿಕ್ಕೆ ಸಾಧ್ಯನೇ ಇಲ್ಲ, ನೀನು ಬರಲೇಬೇಕು. ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಭೂಮಿ, ಆದರೆ ಇವತ್ತೇ ನೀನು ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿದಾಗ, ಹೌದು ಮೇಡಮ್, ನೀವು ಹೇಳ್ತಾ ಇರೋದು ಸರಿಯಾಗೇ ಇದೆ, ನಾನು ಈ ಮನೆ ಬಿಟ್ಟು ಹೋಗಲೇಬೇಕು, ಇಲ್ಲ ಅಂತ ಹೇಳಿದರೆ ನನಗೆ ಇವರೆಲ್ಲ ತುಂಬಾ ಕಷ್ಟ ಕೊಟ್ಬಿಡ್ತಾರೆ, ನಾನು ಇವಾಗಲೇ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಾಗ ದೇವೇನಿ ಹೇಳ್ತಾಳೆ, ಬೇಡ ಭೂಮಿ, ಇವಾಗಲೇ ನೀನು ಬಿಟ್ಟು ಹೋಗಬೇಡ, ನಾವು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ದೇವಸ್ಥಾನಕ್ಕೆ ಹೋಗ್ತೀವಿ, ಆವಾಗ ಮನೆಯಲ್ಲಿ ಯಾರೂ ಇರೋದಿಲ್ಲ, ನೀನು ಮ ಆವಾಗ ಮನೆ ಬಿಟ್ಟು ಹೋಗು ಅಂತ ಹೇಳಿದಾಗ ದೇವಿ ಭೂಮಿ ಹೇಳ್ತಾಳೆ, ಸರಿ ಮೇಡಮ್ ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ ದೇವೇನಿ ತುಂಬಾ ಖುಷಿಯಲ್ಲಿ ಹೊರ ಕೆಳಗಡೆ ಬರ್ತಾಳೆ. ಈ ಕಡೆ ಅಜಿತ್ ತುಂಬಾ ಟೆನ್ಷನಲ್ಲಿ ಕುತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಸತ್ಯ ಬರ್ತಾನೆ. ಆವಾಗ ಸತ್ಯಣ್ಣ ಏನಾಯಿತು, ತುಂಬ ಡಲ್ಲಾಗಿದ್ದೀರಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೌದು ಭೂಮಿ, ಯಾಕೆ ಹೌದು ಅಜಿತ್, ಯಾಕೋ ಮನಸ್ಸೇ ಸರಿ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಏನಾಯಿತು ಅಂತ ಕೇಳಿದಾಗ, ಇನ್ನೇನು ಭೂ ಇನ್ನೇನು ಅಜಿತ್, ನನ್ನ ತಂಗಿ ಭೂಮಿ ಅಷ್ಟೊಂದು ನೋವಲ್ಲಿರಬೇಕಾದ್ರೆ ನಾನು ಹೇಗೆ ಆರಾಮಾಗಿರಲಿಕ್ಕೆ ಸಾಧ್ಯ, ಅದಕ್ಕೆ ತುಂಬಾ ಬೇಜಾರಾಗ್ತಿದೆ, ನನ್ನ ಮನಸ್ಸಿಗೆ ತುಂಬಾ ನೋವಾಗ್ತಿದೆ ಅಂತ ಹೇಳಿದಾಗ ಸ ಅಜಿತ್ ಹೇಳ್ತಾನೆ, ಹೌದು ಸತ್ಯಣ್ಣ, ನಾನು ಅದೇ ಯೋಚನೆಯಲ್ಲಿ ಇದ್ದೀನಿ, ನನಗೆ ಇವಾಗ ಒಂದು ಕ್ಲೂ ಸಿಕ್ತು ಅಂತ ಹೇಳಿದಾಗ ಅಜಿತ್ ಹೇಳ್ ಸತ್ಯ ಹೇಳ್ತಾನೆ, ಏನು ಕ್ಲೂ ಅಜಿತ್ ಅಂತ ಹೇಳಿದಾಗ, ಇದೆಲ್ಲ ಪ್ರೀ ಪ್ಲ್ಯಾನ್ ಸತ್ಯಣ್ಣ, ಅವತ್ತು ಭೂಮಿಗೆ ಕಾಲ್ ಮಾಡಿದಾಗ ಒಬ್ಬರು ರಾಂಗ್ ನಂಬರಿಂದ ಕಾಲ್ ಮಾಡ್ತಾ ಇದ್ದಿದ್ರು, ಅವರೇ ಇದೆಲ್ಲ ಮಾಡಿರೋದು, ಆದರೆ ಯಾರು ಅಂತ ಹೇಳಿ ಗೊತ್ತಾಗ್ತಾ ಇಲ್ವಲ್ಲ ಅಂತ ಹೇಳಿ ಸತ್ಯ ಹೇಳಿದಾಗ, ಸರ್ಚ್ ಮಾಡಿದರೆ ಎಲ್ಲವೂ ಗೊತ್ತಾಗುತ್ತೆ ಸತ್ಯಣ್ಣ, ಅವತ್ತು ನಾನು ಮನೆಯಲ್ಲಿ ಇರಬೇಕು ಇಲ್ಲದೆ ಇರಬೇಕಾದ್ರೆ ಭೂಮಿಗೆ ಈ ರೀತಿ ಎಲ್ಲ ಆಗಿದ್ದು, ಅದು ಅಲ್ಲದೆ ನನ್ನನ್ನು ಕೂಡ ಬೇಕು ಅಂತಲೇ ಬೇರೆ ಕೆಲಸದಲ್ಲಿ ಬ್ಯುಸಿಯಾಗಿರುವ ಹಾಗೆ ನನಗೂ ಒಂದು ಫೇಲ್ ಫೇಕ್ ಕಾಲ್ ಮಾಡಿದರು, ಶಾರದಾ ಅತ್ತೆ ದೇವಸ್ಥಾನದಲ್ಲಿದ್ದಾರೆ ಅಂತ ಹೇಳಿ ದಿನೇ ಇಡೀ ನಾನು ಅಲ್ಲೇ ಎಲ್ಲ ಸುತ್ತಾಡುವ ಹಾಗೆ ಮಾಡಿದರು. ನಾನು ಆ ಕಡೆ ಇರಬೇಕಾದ್ರೆ ಮನೆಯಲ್ಲಿ ಈ ಕಡೆ ಎಲ್ಲ ಆಗಿದೆ. ಅದು ಅಲ್ಲದೆ ಆ ಕೆಲಸನೆಲ್ಲ ಮಾಡಿರೋದು ಬೇರೆ ಯಾರೂ ಅಲ್ಲ, ನಮ್ಮ ಮನೆಯದ ಮನೆಯವರೇ ಅಂತ ಹೇಳಿ ನನಗನ್ನಿಸ್ತಾ ಇದೆ. ಹಾಗೆ ಐದು ವರ್ಷದಿಂದ ಆ ಲಾಡ್ಜ್ ಓಪನ್ ಇರಲಿಲ್ಲ, ಕ್ಲೋಸ್ ಇದ್ದಿತ್ತು. ಆ ದಿನ ಮಾತ್ರ ಆ ಲಾಡ್ಜ್ ಓಪನ್ ಆಗಿದೆ. ಹಾಗೆ ಅಂಥ ಕಚಡ ಕೆಲಸ ಮಾಡುವವರು ಆ ಲಾಡ್ಜ್ ಯಾವಾಗ ಓಪನ್ ಆಗುತ್ತೆ ಅಂತ ಹೇಳಿ ಕಾಯ್ತಾ ಇದ್ರು ಇದ್ದರು ಅಂತ ಕಾಣುತ್ತೆ. ಎಲ್ಲರೂ ಕೂಡ ಅಲ್ಲಿಗೆ ಬಂದಿದ್ದರು, ಅಥವಾ ಅವ್ರನ್ನೂ ಕೂಡ ಯಾರೋ ಅರೇಂಜ್ ಮಾಡಿರಬೇಕು ಅಂತ ಹೇಳಿದಾಗ ಆ ಸತ್ಯ ಹೇಳ್ತಾನೆ, ಹಾಗಾದರೆ ಮನೆ ಒಳಗಡೆನೇ ಯಾರೋ ಈ ಥರ ಮಾಡಿರಬೇಕು ಅಂತ ಸತ್ಯ ಹೇಳಿದಾಗ, ಹೌದು ಸತ್ಯಣ್ಣ, ಮನೆ ಒಳಗಡೆನೇ ಯಾರೋ ಮಾಡಿರೋದು ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಯಾರಿರ್ಬೋದು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಅಂಜನಾ, ಅಂಜನನೇ ಈ ಕೆಲಸ ಮಾಡಿರುವುದು, ಅವರಿಗೆ ತಾನೇ ಅವಳಿಗೆ ತಾನೇ ನನ್ನ ಭೂಮಿನ ಕಂಡ್ರೆ ಆಗದೆ ಇರೋದು, ಭೂಮಿ ಯಾವತ್ತೂ ಈ ಮನೆ ಬಿಟ್ಟು ಹೋಗ್ತಾಳೆ ಅಂತ ಹೇಳಿ ಕಾಯ್ತಾ ಇದ್ಲು, ಹಾಗಾಗಿ ಅವಳೇ ಈ ಪ್ಲ್ಯಾನನ್ನು ಮಾಡಿ ಅದನ್ನು ಸಕ್ಸಸ್ ಕೂಡ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದಾಗ ಸತ್ಯ ತುಂಬಾ ಶಾಕ್ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.